Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು SSLC exam strict ಇರುತ್ತಾ, Easy ಇರುತ್ತಾ, ಈ ವರ್ಷ ನಮಗೆ ಗ್ರೇಸ್ ಮಾರ್ಕ್ಸ್ ಇರುತ್ತಾ, ವೆಬ್ಕಾಸ್ಟಿಂಗ್ ಇದೆ, ಸೊ ಯಾವ ರೀತಿಯಾಗಿ ಗ್ರೇಸ್ ಮಾರ್ಕ್ಸ್ ಇದ್ದರೆ ಎಷ್ಟಿರುತ್ತೆ, ಗ್ರೇಸ್ ಮಾರ್ಕ್ಸ್ ಇಲ್ಲ ಅಂದರೆ ಫೇಲ್ ಆಗಿದ್ದರೆ ಸಬ್ಜೆಕ್ಟು ಯಾವ ರೀತಿಯಾಗಿ ಪಾಸ್ ಮಾಡ್ಕೊಳ್ಳೋದು, ಪ್ರತಿಯೊಂದು ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ವಿಡಿಯೋ ಸ್ಕಿಪ್ ಮಾಡಿ ನೋಡೋದ್ರಿಂದ ಇನ್ಫಾರ್ಮೇಷನ್ ಮಿಸ್ ಆಗ್ಬೋದು. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ, ಪ್ರತಿಯೊಬ್ಬರು SSLC ಓದ್ತಿರೋ ವಿದ್ಯಾರ್ಥಿಗಳಿಗೆ ಈ ಮಾಹಿತಿ ಗೊತ್ತಾಗಲಿ. ವಿಷಯ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಹಾಗೆ ನೀವು ನಮ್ಮನ್ನು ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಹಾಗೆ ವಾಟ್ಸಪ್ಪಲ್ಲಿ ಕೂಡ ಫಾಲೋ ಮಾಡ್ಬೋದು. ಆ ಚಾನಲ್ಗಳದ್ದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಸೊ ನಿಮಗೆ ಹಿಂದಿನ ವರ್ಷ ಎಲ್ಲ ಏನಿತ್ತು, ಡಿಪಾರ್ಟ್ಮೆಂಟ್ ಕಡೆಯಿಂದ 10% ಗ್ರೇಸ್ ಮಾರ್ಕ್ಸ್ ಅನ್ನೋ ರೀತಿ ಇತ್ತು. ಅಂದರೆ ಯಾವ ರೀತಿ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್, ಈಗ ಯಾವುದೋ ಒಂದು ಸಬ್ಜೆಕ್ಟಲ್ಲಿ ಕನ್ನಡನೋ ಮ್ಯಾಥ್ಸೋ ಸೈನ್ಸೋ ಯಾವುದೋ ಒಂದು ಸಬ್ಜೆಕ್ಟಲ್ಲಿ ಪಾಸಿಂಗ್ ಮಾರ್ಕ್ಸಿಗೆ 1 ಅಥವಾ 2 ಅಥವಾ 3 ಮಾರ್ಕ್ಸ್ ಕಮ್ಮಿ ಇದ್ದರೆ ಏನು ಮಾಡ್ತಾಯಿದ್ರು, ಆ 3 ಮಾರ್ಕ್ಸ್ ಅಥವಾ 2 ಮಾರ್ಕ್ಸ್ನ ಕೊಟ್ಟು ಅವ್ರು ನಿಮಗೆ ಪಾಸ್ ಮಾಡ್ತಾಯಿದ್ರು. ಆದರೆ ಈ ವರ್ಷ ನಿಮಗೆ ಈ ವ್ಯವಸ್ಥೆ ಇಲ್ಲ. ನಿಮಗೇನಾದರೂ ಮಾರ್ಕ್ಸ್ ಕಡಿಮೆ ಆಗಿ ಫೇಲ್ ಆಯಿತು ಅಂತಂದರೆ ಫೇಲ್ ಆಯಿತು ಅಂತಲೇ ಅರ್ಥ. ಇದನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾ ಇದ್ದಾರೆ. ಆಮೇಲೆ ಇದ್ರ ಜೊತೆಗೆ ವೆಬ್ಕಾಸ್ಟಿಂಗ್ ಕೂಡ ಅಳವಡಿಸಿದ್ದಾರೆ. ಈಗಾಗಲೇ ನಿಮಗೆ ಗೊತ್ತಿರಬೇಕು ವೆಬ್ಕಾಸ್ಟಿಂಗ್ ಅಂದರೆ ಏನು ಅಂತ. ಅದ್ರ ಬಗ್ಗೆ ಕೂಡ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಮಾಹಿತಿನ ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಚೆಕ್ ಮಾಡಿ. ಆ ವೆಬ್ಕಾಸ್ಟಿಂಗಲ್ಲಿ ನಿಮ್ಮ ಒಂದು Exam ಸೆಂಟರ್ ಎಷ್ಟಿರುತ್ತೆ, ಆ Exam ಸೆಂಟರು, ಪ್ರತಿಯೊಂದು Exam ಸೆಂಟರಲ್ಲಿ ಪ್ರತಿಯೊಂದು ಕ್ಲಾಸ್ ರೂಮಿಗೂ ಕೂಡ CCTVನ ಅಳವಡಿಸಿರ್ತಾರೆ. ಆ ಒಂದು CCTVನಲ್ಲಿ SSLC ಡಿಪಾರ್ಟ್ಗೆ ಸಂಬಂಧಪಟ್ಟಂಥ ಹೈಯರ್ ಅಥಾರಿಟೀಸ್ ಏನಿರ್ತಾರೆ ಅಥವಾ ಹೈಯರ್ ಆಫೀಸರ್ಸ್ ಏನಿರ್ತಾರೆ, ಪ್ರತಿಯೊಬ್ಬರು ನಿಮ್ಮ ಲೈವ್ ಆ್ಯಕ್ಟಿವಿಟೀಸ್ನ ನೋಡ್ತಾ ಇರ್ತಾರೆ. ಇಲ್ಲಿ ನೀವು ಕಾಪಿ ಮಾಡಿ ಬರ್ತು ಹೇಗೋ ಪಾಸ್ ಆಗ್ತೀನಿ ಅನ್ನೋದು ಕೂಡ ಆಗೋದಿಲ್ಲ. ಸೊ ಏನಾದರೂ ಆ ಥರ ಆ ಕಡೆ ಈ ಕಡೆ ತಿರ್ಗೋದು ಮತ್ತೊಂದು ಆಯಿತು ಅಂತಂದರೆ ಸೀರಿಯಸ್ ಆ್ಯಕ್ಷನ್ಸ್ ಕೂಡ ತಗೋತಾರೆ. ಇವಾಗ ಮ್ಯಾಮ್ ಆಗಿದ್ದರೆ ನಮಗೆ ಗ್ರೇಸ್ ಮಾರ್ಕ್ಸ್ ಇಲ್ಲ ಅಂತೀರಾ, ಮತ್ತು ನಾವು ಫೇಲ್ ಆದರೆ ಯಾವ ರೀತಿಯಾಗಿ ಪಾಸ್ ಆಗೋದು? ನಿಮಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ 3 ಎಕ್ಸಾಮ್ಸ್ ಇದೆ, Exam 1, Exam 2, Exam 3 ಅಂತ. ಈಗಾಗಲೇ ನಿಮ್ಮ Exam 1 ಟೈಮ್ ಟೇಬಲ್ ಬಂದಿದೆ. Exam 1 ಆಗಿ ಒಂದು ತಿಂಗಳಿಗೇ ನಿಮಗೆ Exam 2 ಬರುತ್ತೆ, ಅದಾದ ನಂತರ Exam 3 ಬರುತ್ತೆ. Exam 1ನಲ್ಲಿ ನೀವು ಯಾವ ಸಬ್ಜೆಕ್ಟ್ನ ಫೇಲ್ ಆಗಿರ್ತೀರ ಆ ಒಂದು Exam, ಆ ಒಂದು ಸಬ್ಜೆಕ್ಟ್ನ ನೀವು Exam 2ನಲ್ಲಿ ಬರಿಬೋದು. ಮತ್ತು ನೀವು Exam 2ನಲ್ಲೂ ಫೇಲ್ ಆದರೆ Exam 3ನಲ್ಲಿ ಬರೆದು ಕಂಪ್ಲೀಟ್ ಮಾಡಿಕೊಂಡು ನೆಕ್ಸ್ಟು PUC ಕೋರ್ಸಸ್ಸಿಗೆ ನೀವು ಜಾಯ್ನ್ ಆಗ್ಬೋದು. PUCಗೆ ಜಾಯ್ನ್ ಆಗ್ಬೋದು ಅಥವಾ ಡಿಪ್ಲೊಮಾಗೆ ಜಾಯ್ನ್ ಆಗ್ಬೋದು. ಒಟ್ಟು ಈ 3 Exam ಒಳಗಡೆ ನಿಮ್ಮ ಒಂದು ಸಬ್ಜೆಕ್ಟ್ ಫೇಲ್ ಆಗಿರೋ ಸಬ್ಜೆಕ್ಟ್ನ ಕ್ಲಿಯರ್ ಮಾಡ್ಕೋಬೇಕು. ಸೊ ಇದು ಫೇಲ್ ಆಗಿರೋ ಸ್ಟೂಡೆಂಟ್ಗೆ ಆಯಿತು. ಈಗ ಕೆಲವೊಬ್ಬರು ವಿದ್ಯಾರ್ಥಿಗಳಿರ್ತಾರೆ, ಸೈನ್ಸಲ್ಲಿ ಅವರು ಒಂದು 80 ಮಾರ್ಕ್ಸಿಗೆ 75ನ ಎಕ್ಸ್ಪೆಕ್ಟ್ ಮಾಡಿರ್ತಾರೆ, ಆದರೆ ಅದಕ್ಕಿಂತ ತುಂಬ ಕಡಿಮೆ ಬರುತ್ತೆ. ಸೊ ಅವ್ರೇನು ಮಾಡ್ತಾರೆ, ಮಾರ್ಕ್ಸ್ ಇಂಪ್ರೂವ್ಮೆಂಟಿಗೋಸ್ಕರ Exam 2ನ ಬರೀತಾರೆ, ಅದರಲ್ಲೂ ಕೂಡ ಕಡಿಮೆ ಬಂತು. Exam 3 ಬರೀತಾರೆ, ಅದರಲ್ಲಿ ಸ್ವಲ್ಪ ಜಾಸ್ತಿ ಬಂತು. ಇವಾಗ ಏನು ಮಾಡ್ತಾರೆ, ಆ 3 ಎಕ್ಸಾಮಲ್ಲಿ ಯಾವ ಒಂದು ಮಾರ್ಕ್ಸ್ ಜಾಸ್ತಿ ಇದೆ, 75 ಇತ್ತು, 69 ಆಯಿತು, ಮತ್ತು 78 ಆಯಿತು. ಸೊ ಇದರಲ್ಲಿ ಯಾವ್ದು ಹೈಯೆಸ್ಟ್ ಬಂತು, 3 ಎಕ್ಸಾಮಲ್ಲಿ ಯಾವ್ದು ಹೈಯೆಸ್ಟ್ ಮಾರ್ಕ್ಸ್ ಬಂತು, ಆ ಒಂದು ಮಾರ್ಕ್ಸ್ನ ನಿಮ್ಮ ಮಾರ್ಕ್ಸ್ ಕಾರ್ಡ್ನಲ್ಲಿ ಎಂಟ್ರಿ ಮಾಡಿ ಫೈನಲಲ್ಲಿ ನಿಮಗೆ ಮಾರ್ಕ್ಸ್ ಕಾರ್ಡಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡಿರೋ ಅಂತ ಮಾರ್ಕ್ಸ್ನ ಎಂಟ್ರಿ ಮಾಡ್ತಾರೆ. I hope ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಮತ್ತು ಸ್ಟ್ರಿಕ್ಟಾಗಿ Exam ನಡೆಯುತ್ತೆ. ನಿಮ್ಮ ಮೈಂಡ್ಸೆಟ್ ಏನಿರುತ್ತೆ ಆ ಕಡೆ ಈ ಕಡೆ ನೋಡಿಕೊಂಡು ಹೆಂಗೋ ಒಂದು Exam ಬರೆದು ಪಾಸ್ ಆಗೋಣ ಅಂತ ಇದ್ದರೆ ಆ ಮೈಂಡ್ಸೆಟ್ನ ತೆಗೆದಾಕಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನು ಮುಂದೆ ಪ್ರತಿನಿತ್ಯ ನಿಮ್ಮ SSLCನಲ್ಲಿ ಸ್ಕೋರಿಂಗ್ ಪ್ಯಾಕೇಜ್ ಅಥವಾ ಪಾಸಿಂಗ್ ಪ್ಯಾಕೇಜ್ ವೀಡಿಯೋಸು ಪ್ರತಿನಿತ್ಯ ಬರ್ತಾ ಇರುತ್ತೆ. ಆ ಎಲ್ಲ ವೀಡಿಯೋಸು ಸಿಗಬೇಕು ಅಂತಂದರೆ ತಪ್ಪದಲ್ಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ನ ಆನ್ ಮಾಡಿಕೊಂಡಾಗ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ನೀವು ಹೆಚ್ಚೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ತುಂಬಾ ಮೋಟಿವೇಟ್ ಆಗುತ್ತೆ ಇನ್ನೂ ಹೆಚ್ಚು ವೀಡಿಯೋಸು ಮಾಡಲಿಕ್ಕೆ.